299.
ನೋಡ್ಕೊಂಡ್ ಬರೋಣ ಬನ್ನಿ. ರಚನಾ ರೂಮಲ್ಲಿ ಜೀವ ಹತ್ರ ತಿಂಡಿ ಏನ್ ತಿಂತೀರಾ, ನಿಮ್ಗೆ ಏನ್ ಇಷ್ಟ ಅದನ್ನೇ ಹೇಳಿ ಮಾಡ್ಕೊಂಡ್ ಬರ್ತೀನಿ ಅಂತಾಳೆ. ಆದ್ರೆ ಜೀವ ಮಾತಾಡದೆ ಅಲ್ಲಿಂದ ಎದ್ದು ಹೋಗ್ತಾನೆ. ರಚನಾನು ಅವನ ಹಿಂದೆನೆ ಹೋಗ್ತಾಳೆ. ಇದನ್ನೆಲ್ಲ ನೋಡ್ತಿದ್ದ ಕೃಷ್ಣ, ಅಪ್ಪ ಮಾತ್ ಬಿಟ್ಟಂಗಿದೆ, ಬಾಲಮಾಮಂಗೆ ಹೇಳಿ ಸರಿ ಮಾಡ್ಬೇಕು ಅಂತಾಳೆ. ಆಗ ಬಾಲ ಬಂದು, ಬಾ ಕೃಷ್ಣ, ನಾನು ನಿನ್ನ ರೆಡಿ ಮಾಡ್ತೀನಿ ಅಂತ ಅವಳನ್ನೇ ಎತ್ಕೊಂಡು ಹೋಗ್ತಾನೆ. ಈಚೆ ಬಾಮಿನಿ ನೀರ್ ಕುಡ್ದು, ಗರ್ಲ್ ಫ್ರೆಂಡು ಬಾಯ್ ಫ್ರೆಂಡು ಕಲಿಗಾಲ ರೀಲ್ಸ್ ಜನರೇಷನ್, ನಮ್ಮ ಸಂಸ್ಕೃತಿನ ಸಾಯಿಸ್ಬಿಟ್ಟಿ ಬಿಡ್ತೀರಾ ಅಲ್ವೇ? ಈಗಾಗಲೇ ಮನೆಯಲ್ಲಿ ನಾಲ್ಕು ದಂಡಪಿಂಡಗಳು ಬಂದು ಸೇರ್ಕೊಂಡಿವೆ, ಅವು ಸಾಲದು ಅಂತ ಜೊತೆಗೆ ನೀವು ಬೇರೆನಾ ಅಂತಾರೆ. ಆಗ Rakshit, what are you talking? ಈ ಮನೆನೇ ಜೀವ ಅಂಕಲ್ದು ಅಂದಮೇಲೆ ಇಲ್ಲಿ ನೀವೇ ತಾನೇ ದಂಡಪಿಂಡಗಳು ಅಂತಾನೆ. ಆಗ ಏ ಅಂತ ಬಾಮಿನಿ ಕೈ ಮುಂದೆ ಮಾಡ್ತಾರೆ. ಆಗ ಸ್ಟೆಲ್ಲ ರಕ್ಷಿತನ ಹೇಳ್ಕೊಂಡು, ಮಕ್ಳ ಮೇಲೆ ಕೈ ಮಾಡಿದ್ರೆ ಜೈಲಿಗೆ ಹೋಗ್ಬೇಕಾಗತ್ತೆ, ಯಾಕಿಷ್ಟು ಕೋಪ ನಿಮ್ಗೆ, ಒಂದ್ಸಲ BP checkup ಮಾಡ್ಕೊಳ್ಳಿ ಅಜ್ಜಿ ಅಂತಾಳೆ. ನೋಡಿ, ನನ್ನ ಅಜ್ಜಿ ಅಂತ ಕರಿಬೇಡಿ, ಈ ಬಾಮಿನಿಗೆ ಅಷ್ಟೊಂದು ಏಜ್ ಆಗಿಲ್ಲ ಅಂತಾರೆ Bhamini. Okay okay Bhamini aunty, ಎಲ್ಲಿ ನನ್ನ ಬಾಲ ಅಂತಾಳೆ. ಆಗ ಬಾಲ ಸ್ಟೆಲ್ಲ ಅಂತ ಸ್ಮೈಲ್ ಮಾಡ್ತಾ ಬರ್ತಾನೆ. ಹಾಗೆ ಇಬ್ರು ನೋಡ್ತಾ ಇರುವಾಗ ಬಾಲ ಅಂತ ಸ್ಟೆಲ್ಲ ಓಡಿ ಬರ್ತಾಳೆ. ಬಾಲ ಕಾಲ್ಜಾರಿ ಬೀಳೋಕೆ ಶುರು ಆಗ್ತಾನೆ. ಸ್ಟೆಲ್ಲ ಅವನ್ನ ಹಿಡ್ಕೋತಾಳೆ. ಆಗ ಇಬ್ರು ಒಬ್ರನ್ನೊಬ್ರು ಹಾಗೆ ನೋಡ್ತಿರ್ತಾರೆ. ರಕ್ಷಿತ್ ನಗ್ತಾನೆ. ಬಾಮಿನಿ ತಲೆ ತಲೆ ಜಚ್ಕೋತಾಳೆ. ಬಾಲ ಅಂತಾಳೆ ಸ್ಟೆಲ್ಲ, ಸ್ಟೆಲ್ಲ ಅಂತಾನೆ ಬಾಲ. ಆಗ ಕೃಷ್ಣ ಬಂದು ರಕ್ಷಿತ್ ಅಂತಾಳೆ. ಒಬ್ರನ್ನೊಬ್ರು ಮೀರ್ಸೋರ್ ತರ ಇದ್ದೀರಾ ಈ ಮನೇಲಿ, ಕರ್ಮ ಅಂತ ಬಾಮಿನಿ ಅಲ್ಲಿಂದ ಹೋಗ್ತಾರೆ. How are you Krishna ಅಂತಾನೆ ರಕ್ಷಿತ್. ಆದ್ರೆ ಕೃಷ್ಣ ಏನು ಮಾತಾಡಲ್ಲ. ಯಾಕೆ ಡಲ್ ಆಗಿದ್ಯಾ, ತಿಂಡಿ ತಿಂದಿಲ್ವಾ ಅಂತಾನೆ ರಕ್ಷಿತ್. ಈಚೆ ಬಾಮಿನಿ ಕನಕಾಂಬರಿ ಹತ್ರ ಬಂದು, ಅಕ್ಕ, ಸಂಜೀವನ ಹುಡ್ಕೊಂಡು ಮನೆಗೆ ಯಾರ್ಯಾರೋ ಬಂದಿದ್ದಾರೆ, ನೀವ್ಯಾರು ಅಂತ ಕೇಳಿದ್ರೆ ನೀವೇನು ಈ ಮನೆ ಓನರಾ, ಈ ಮನೆ ಓನರ್ ಸಂಜೀವ, ನೀವೆಲ್ಲ ದಂಡಪಿಂಡಗಳು ಅಂತ ನನ್ನೇ ಅಂತ ಇದ್ದಾರಕ್ಕ, ನನ್ಗೆ ಈ ಅವಮಾನನ ಸಹಿಸ್ಕೊಳಕ್ ಆಗ್ತಿಲ್ಲ ಅಂತಾರೆ ಬಾಮಿನಿ. ಸಹಿಸ್ಕೊಳಕ್ ಆಗಲ್ಲ ಅಂದ್ರೆ ಮನೆ ಬಿಟ್ಟು ಹೋಗು ಬಾಮಿನಿ. ಹೊಟ್ಟೆ ಉರಿತಿದೆ ಅಂತ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಬಂದ್ರೆ ಇವಳೊಬ್ಳು ಇನ್ನೂ ಉರಿಸ್ತಿದ್ದಾಳೆ ಅಂತಾರೆ ಕನಕಾಂಬರಿ. ನಮ್ಮನೆ ದೊಡ್ಡ ಪಿಲ್ಲರ್ ನೀವು, ನೀವೇ ಹಿಂಗಂದ್ರೆ ಹೇಗಕ್ಕ? ಇಲ್ಲಿ ನಡೀತಿರೋದನ್ನ ನೋಡಿದ್ರೆ ಆಸ್ತಿಲಿ ನಮ್ಗೆ ಒಂದು ಕುಲ್ಗಂಜಿನೂ ಸಿಗಲ್ವೇನೋ ಅನಿಸ್ತಿದೆ, ನೀವೇ ಏನಾದ್ರೂ ಮಾಡಿ ಅಕ್ಕ ಅಂತಾಳೆ ಬಾಮಿನಿ. ಬಾಮಿನಿ, ಎಲ್ಲನೂ ನಾನೇ ಮಾಡ್ಬೇಕು ಅಂತ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀಯಾ, ನೀನು ಏನಾದ್ರೂ ಮಾಡ್ಬೋದಲ್ವಾ ಅಂತಾರೆ ಕನಕಾಂಬರಿ. ನಿನ್ನೆ ರಾತ್ರಿಯಿಂದ ನನಗೆ ಬರ್ತಾ ಇರೋದು ಒಂದೇ ಯೋಚನೆ, ಚಾಕುನ ತಗೊಂಡು ಕಚ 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 ಚುಚ್ಚೋಣ ಅನಿಸ್ತಿದೆ ಅಂತ ಬಾಮಿನಿ ಅಂದಾಗ ಯಾರನ್ನ ಅಂತಾರೆ ಕನಕಾಂಬರಿ. ಇನ್ಯಾರನ್ನ, ರಚನಾನ ಅಕ್ಕ, ಕೃಷ್ಣಂಗೆ ಗಾರ್ಡಿಯನ್ ಆಗಿ ರಚನಾ ಅಲ್ವಾ, ಬೈ ಚಾನ್ಸ್ ಅವಳೇನಾದ್ರೂ ಸತ್ತೋದ್ರೆ ಅಂತಾಳೆ ಬಾಮಿನಿ. ಆವಾಗ ಅವಳ ಬದಲಿಗೆ ಸಂಜೀವನ ಗಾರ್ಡಿಯನ್ ಆಗಿ ನೇಮಿಸ್ತಾರೆ ಅಂತಾರೆ ಕನಕಾಂಬರಿ. ಅಕ್ಕ, ಸಂಜೀವ ಹೇಗಿದ್ರು ಆಸ್ತಿನ ನಮ್ಗೆ ಕೊಡ್ತಾನಲ್ವಾ, ಆ ರಚನನ ಎತ್ಬಿಡೋಣ, ಇದೇ ಚಾಕುವಿಂದ ರಚನನ ಕಚ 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 ಚುಚ್ಚಿ ಚುಚ್ಚಿ ಅಂತ ಬಾಮಿನಿ ಹೇಳುವಾಗ ರಚನಾ ಬಂದು ಗುಡ್ ಮಾರ್ನಿಂಗ್ ಅಂತಾಳೆ. ಆಗ ಇಬ್ರು ಅಲ್ಲಿಂದ ಹೊರಡ್ತಾರೆ. ಅತ್ತೆ, ಯಾಕತ್ತೆ ಮುಖ ತಿರ್ಸ್ಕೊಂಡು ಹೋಗ್ತಿದ್ದೀರಾ, ನನ್ ಮೇಲೆ ಏನ್ ಕೋಪನಾ ಅಂತಾಳೆ ರಚನಾ. ಯಾರ್ ನಿನ್ಗಿಲ್ಲಿ ಅತ್ತೆ, ನನ್ನ ಅಕ್ಕ ಪದ್ಮಜ ಇದ್ದಾಳಲ್ಲ, ನಿನ್ ಗಂಡನ ಹೆತ್ತ ತಾಯಿ, ಅವಳೇ ನಿನ್ನನ್ನ ಸೊಸೆ ಅಂತ ಸ್ವೀಕಾರ ಮಾಡ್ಲಿಲ್ಲ. ಹಾಗಿರುವಾಗ ನಾವು ಹೇಗೆ ನಿನ್ನ ಸೊಸೆ ಅಂತ ಸ್ವೀಕಾರ ಮಾಡ್ತೀವಿ? ಆದ್ರೂ ನಾವು ನಿನ್ನನ್ನ ಮನೆ ತುಂಬಿಸ್ಕೊಂಡ್ವಿ.
ಮರ್ಯಾದೆ ಕೊಟ್ವಿ, ಆದ್ರೆ ನಮ್ಗೆ ಸಿಕ್ಕಿದ್ದೇನು? ತೆಂಗಿನಕಾಯಿ ಚಿಪ್ಪು. ಮನೆಗೆ ಬಂದ್ 4 ದಿನಕ್ಕೆ ಇಡೀ ಆಸ್ತಿನ ಕಿತ್ಕೊಂಡೆ, ನಮ್ಮೆಲ್ಲರನ್ನ ಬೀದಿಲಿ ನಿಲ್ಲಿಸ್ದೆ. ಉದ್ಧಾರ ಆಗಲ್ವೇ ನೀನು? ನಮ್ಮ ಆಸ್ತಿನೇ ನಮ್ಗೆ ಕೊಡಲ್ಲ ಅಂತೀಯಲ್ಲ ನೀನು. ಈ ಮನೇಲಿ ನೆಮ್ಮದಿಯಾಗಿ ಇರಬಾರ್ದು ಅಂತ ನಾನು ನಿನ್ಗೆ ಶಾಪ ಕೊಡ್ತೀನಿ. ಅಕ್ಕ, ಇವಳ ಜೊತೆ ಏನ್ ಮಾತು, ನಡೀರಿ ನೀವು ಅಂತ ಇಬ್ರು ಅಲ್ಲಿಂದ ಹೋಗ್ತಾರೆ. ರಚನಾ ಕೆಲ್ಸದವಳು ಪ್ಲೇಟಿಗೆ ತಿಂಡಿನ ಹಾಕೊಂಡು ಹೋಗೋದನ್ನ ನೋಡಿ ತಿಂಡಿ ಯಾರಿಗೆ ಅಂತಾಳೆ ರಚನಾ. ಚಿಕ್ಕ ಯಜಮಾನ್ರಿಗೆ ಅಂತ ಅವಳು ಅದನ್ನ ತಗೊಂಡು ಹೋಗ್ತಾಳೆ. ರಚನಾ ಟೀ ಮಾಡ್ತಾ ಪಾತ್ರನ ಮುಚ್ಚದೆ ಹೋದ್ಲಲ್ಲ ಅಂತ ಪಾತ್ರೆ ಮುಚ್ಚುವಾಗ ಏನ್ ವಾಸನೆ ಇದು, ಒಂಥರ ಇದೆಯಲ್ಲ ಅಂತ ಅದನ್ನ ಸ್ಮೆಲ್ ಮಾಡಿ ಇಷ್ಟೊಂದು ಘಾಟ್ ಸ್ಮೆಲ್ ಬರ್ತಿದೆ, ಏನ್ ಹಾಕಿದ್ದಾರೆ ಇದಕ್ಕೆ, ವಿಪರೀತ ಘಾಟ್ ಬರ್ತಿದೆಯಲ್ಲ ಅಂತಾಳೆ. ಈಚೆ ಕೆಲಸದವಳು ಜೀವನ್ ರೂಮಿಗೆ ತಿಂಡಿ ತಗೊಂಡು ಹೋಗಿ ಚಿಕ್ಕ ಯಜಮಾನ್ರೆ, ದೇವಿ ಅಮ್ಮರು ನಿಮ್ಗೆ ತಿಂಡಿ ಕೊಡೋಕ್ ಹೇಳಿದ್ರು ಅಂತಾಳೆ. ಈಚೆ ರಾಣ ಅಣ್ಣ ವಿಷ ಹಾಕಿದ ತಿಂಡಿನ ಸಂಜೀವನಿಗೆ ಕಳಿಸಿದ್ದಾಯ್ತು ಅಂತಾನೆ. ಅದನ್ನ ಕೇಳಿಸ್ಕೊಂಡ ರಚನಾ ಶಾಕ್ನಿಂದ ಆಚೆ ಬಂದು ನೋಡ್ತಾಳೆ. ಆಗ ರಾಣ ಅಲ್ಲಿಂದ ಓಡಿ ಹೋಗ್ತಾನೆ. ಈಚೆ ಜೀವ ತಿಂದು ನನಗೆ ಬೇಡ ಅಂತಾನೆ ಜೀವ. ನಿನ್ನೆ ಏನೋ ಮನೇಲಿ ಪಂಚಾಯ್ತಿ ಆಯ್ತಂತಲ್ಲ, ಅದಕ್ಕೆ ಎಲ್ರು ಬೇಜಾರಾಗಿದ್ದಾರೆ, ಯಾರು ತಿಂಡಿಗೂ ಬರ್ತಿಲ್ಲ, ಅದಕ್ಕೆ ದೇವಿ ಅಮ್ಮರು ಅವ್ರವ್ರ ರೂಮಿಗೆ ತಿಂಡಿನ ಕಳ್ಸಿದ್ದಾರೆ, ನೀವು ತಿಂದ್ರೆ ಮಾತ್ರ ಉಳ್ದವ್ರು ತಿಂತಾರೆ ಅಂತ ಹೇಳಿ ಕಳ್ಸಿದ್ದಾರೆ ದೇವಿ ಅಮ್ಮರು. ಆರ್ಡರ್ ಅಂದ್ರೆ ಪಾಲಿಸ್ಲೇಬೇಕು, ತಿನ್ನಿ ಚಿಕ್ಕ ಯಜಮಾನ್ರೆ ಅಂತಾಳೆ ಸಿಂಧು. ದೇವಿ ಯಾಕೆ ಈ ತರ ಬಲವಂತ ಮಾಡ್ತಿದ್ದಾಳೆ, ಕೊಡಮ್ಮ ಅಂತ ಜೀವ ತಿಂಡಿನ ತಗೊಂಡು ಕೂತ್ಕೋತಾನೆ. ಈಚೆ ರಚನಾ ಅವಳ್ಯಾಕೆ ಆ ಥರ ವಿಚಿತ್ರವಾಗಿ ನಕ್ಕಿದ್ಲು ಅಂತ ಕೆಲ್ಸದವಳನ್ನ ನೆನ್ಪು ಮಾಡ್ಕೊಂಡು ಅಂದ್ರೆ ಜೀವ ಅಂತ ಓಡಿ ಬರ್ತಾಳೆ ರಚನಾ. ಈಚೆ ಜೀವ, ಸಿಂಧು ಒಂದ್ ಕೆಲಸ ಮಾಡಿ, ಆ ನೀರಿನ ಗ್ಲಾಸನ್ನ ಅಲ್ಲಿ ಇಟ್ಬಿಡಿ, ನಾನು ತಿಂತೀನಿ, ನೀವು ಹೊರಡಿ ಅಂತಾನೆ. ಚಿಕ್ಕ ಯಜಮಾನ್ರೆ, ನೀವು ತಿಂಡಿ ತಿಂದ್ಮೇಲೆ ಹೊರಡ್ಬೇಕು ಅಂತ ಹೇಳಿದ್ದಾರೆ ದೇವಿ ಅಮ್ಮವರು ಅಂತಾಳೆ ಸಿಂಧು. ಸರಿ, ನಿನ್ ಮುಂದೆನೆ ತಿಂತೀನಿ ಅಂತ ಜೀವ ಹೇಳ್ತಾನೆ. ಆಗ ಜೀವ ಅಂತ ರಚನಾ ಕೂಗ್ತಾ ಓಡ್ತಾಳೆ. ಅತ್ತಿಗೆ ಅಂತ ದೇವಿನೂ ಅವಳು ಹಿಂದೆನೆ ಬರ್ತಾಳೆ. ಕನಕಾಂಬರಿ ಬಾಮಿನಿನೂ ಬರ್ತಾರೆ. ರಚನಾ ಓಡಿ ಬಂದು ಜೀವ ಇನ್ನೇನು ತಿಂಡಿ ತಿನ್ಬೇಕು ಅನ್ನುವಾಗ ಪ್ಲೇಟನ್ನ ತೆಗೆದು ಬಿಸಾಕ್ತಾಳೆ. ಆಗ ರೂಮಿಗೆ ಎಲ್ಲರೂ ಬರ್ತಾರೆ. ರಚನಾ ಏನಾಯ್ತು, ತಿಂಡಿ ತಟ್ಟೆನ ಯಾಕೆ ತಳ್ಳಿದ್ರಿ ಅಂತಾನೆ ಜೀವ. ತಿನ್ನುವ ಅನ್ನನ ಯಾಕೆ ಚೆಲ್ದೆ, 1 ಕೆಜಿ ಅಕ್ಕಿ ಬೆಲೆ 150 ರೂಪಾಯಿ, ಈಗ ಅನ್ಯಾಯವಾಗಿ ನೆಲಕ್ಕೆ ಚೆಲ್ಲಿದೆಯಲ್ಲ ಅನ್ಯಾಯನ ಅಂತಾಳೆ ಬಾಮಿನಿ. ಅತ್ತಿಗೆ ಏನಾಯ್ತು ಅತ್ತಿಗೆ ಅಂತಾಳೆ ದೇವಿ. ರಚನಾ ನೀನ್ ಇಷ್ಟು ಗಾಬರಿಲಿ ಬಂದು ತಟ್ಟೆನ ಎಸಿದ್ರಿ ಅಂತಂದ್ರೆ ಅದಕ್ಕೆ ಒಂದು ಕಾರಣ ಇರಬೇಕು, ಅದೇನು ಅಂತ ಹೇಳಿ ಅಂತಾನೆ ಜೀವ. ಅದು ಅಂತ ರಚನಾ ಅಳ್ತಾಳೆ. ಅತ್ತಿಗೆ ಯಾಕೆ ಹೆದರ್ಕೊಂಡಿದ್ದೀರಾ ಅಂತಾಳೆ ದೇವಿ. ಇದರಲ್ಲಿ ವಿಷ ಬೆರೆಸಿದ್ದಾರೆ ಅಂತಾಳೆ ರಚನಾ. ಯಾರು ಅಂತಾರೆ ಕನಕಾಂಬರಿ. ಕಪಿಲ್ ಅಂತಾಳೆ ರಚನಾ. ಈಚೆ ವಜ್ರೇಶ್ವರಿ ಕಾಲ್ ಮಾಡ್ತಿರೋದನ್ನ ನೋಡಿ ನಿಧಿ ಬಂದು ಏನಾಯ್ತು ದೊಡ್ಡಮ್ಮ, ಯಾಕೆ ಡಲ್ ಆಗಿದ್ದೀರಾ ಅಂತಾಳೆ. ಆಗ್ಲಿಂದ ರಚನಾಗೆ ಕಾಲ್ ಮಾಡ್ತಾ ಇದ್ದೀನಿ, ಅವಳು ರಿಸೀವ್ ಮಾಡ್ತಿಲ್ಲ. ಮನೋಹರ್ ವಿಷಯ ಮುಚ್ಚಿಟ್ಟೆ ಅಂತ ಅವಳಿಗೆ ನನ್ನ ಮೇಲೆ ಕೋಪ ಇರ್ಬೋದಾ ನಿಧಿ ಅಂತಾರೆ ವಜ್ರೇಶ್ವರಿ. ಹಾಗೇನಾದ್ರೂ ಇದ್ದಿದ್ರೆ ಅವ್ರು ನಿಮ್ಮನ್ನ ಮಾತೇ ಆಡಿಸ್ತಿರ್ಲಿಲ್ಲ ಅಲ್ವಾ ದೊಡ್ಡಮ್ಮ? ಶೂಟಿಂಗ್ ಸ್ಪಾಟಲ್ಲಿ ಮೀಟ್ ಆಗಿದ್ದೀರಾ, ಅವ್ರ ಮನೆಗೂ ಹೋಗಿದ್ದೀರಾ, ರೀಸೆಂಟಾಗಿ ಅವ್ರ ಮಾವನವ್ರ ಶ್ರಾದ್ದಕ್ಕೂ ಹೋಗಿ ಬಂದ್ಬಿಟ್ಟಿದೀವಿ ಅಂತಾಳೆ ನಿಧಿ. ಅದೇ ನನಗೆ ಅರ್ಥ ಆಗ್ತಿಲ್ಲ, ಎದುರು ಸಿಕ್ಕಿದಾಗ ನಾರ್ಮಲ್ ಆಗಿ ಮಾತಾಡ್ತಾಳೆ, ಆದ್ರೆ ಫೋನ್ ಮಾಡಿದ್ರೆ ಮಾತ್ರ ಸಿಗಲ್ಲ. ಕೋಪ ಇದ್ರೆ ಬೈದು ತೀರ್ಸ್ಕೊಂಡ್ ಬಿಡ್ಬೇಕು, ಏನಾದ್ರೂ ಕಾಡ್ತಿದ್ರೆ ಪ್ರಶ್ನೆ ಮಾಡಿ ಉತ್ತರ ಪಡ್ಕೊಂಡ್ ಬಿಡ್ಬೇಕು. ಅದನ್ ಬಿಟ್ಟು ಗೊತ್ತಿದ್ದು ಗೊತ್ತಿಲ್ದಿದ್ದಂಗೆ ಬಿಹೇವ್ ಮಾಡೋದೇನು ನಿಧಿ? ಮನೋಹರ್ಗೂ ರಚನಾಗೂ ಏನಾದ್ರೂ ಕ್ಲ್ಯಾಶ್ ಆಯ್ತಾ ಅವತ್ತು? ನಾನು ರಚನಾಗೆ ಒಳ್ಳೆ ಅಪ್ಪ ಅನ್ಸ್ಕೋತೀನಿ ಅಂತ ಹೇಳ್ತಿದ್ನಲ್ಲ ಅವನು ಅಂತಾರೆ ವಜ್ರೇಶ್ವರಿ. ಸತ್ಯ ಗೊತ್ತಾದ ತಕ್ಷಣ ಎಲ್ಲ ಸರಿ ಹೋಗುತ್ತೆ, ನನ್ನನ್ನು ರಚನಾ ಅಪ್ಪ ಅಂತ ಕನ್ಸಿಡರ್ ಮಾಡ್ತಾಳೆ ಅಂತ ಅನ್ಕೊಂಡಿದ್ರಂತೆ ದೊಡ್ಡಪ್ಪ. ಆದ್ರೆ ರಚನಾ ನೀನೊಬ್ಬ ಯೂಸ್ಲೆಸ್ ಫಾದರ್ ಅಂತ ಬೈದು ಕಳಿಸ್ಬಿಟ್ಟಿದ್ದಾಳೆ. ಅದಕ್ಕೆ ದೊಡ್ಡಪ್ಪ ನಾನೊಬ್ಬ ಒಳ್ಳೆ ಫಾದರ್ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಅಂತಾಳೆ ನಿಧಿ. ಹೋ, ಹಾಗಿದ್ರೆ ರಚನಾ ಮನೋಹರ್ನ ರಿಜೆಕ್ಟ್ ಮಾಡ್ತಾಳೆ ಅಂತಾಯ್ತು ಅಂತಾರೆ ವಜ್ರೇಶ್ವರಿ. ಹೌದು ದೊಡ್ಡಮ್ಮ ಅಂತಾಳೆ ನಿಧಿ. ಈಚೆ ಜೀವ, ರಚನಾ ಏನ್ ಹೇಳ್ತಿದ್ದೀರಾ ನೀವು? ನಾನ್ ತಿನ್ನೋ ತಿಂಡಿಗೆ ವಿಷ ಬರ್ಸಿದಾನ ಕಪಿಲ್ ಅಂತಾನೆ. ಏಯ್, ನನ್ ಮಗನ ಮೇಲೆ ಯಾಕೆ ನಿನ್ಗೆ ದ್ವೇಷ, ಯಾಕಂತ ಕೆಟ್ಟ ಆರೋಪ ಹೊರಿಸ್ತಿದ್ಯಾ ಅಂತಾರೆ ಭಾಮಿನಿ. ಆಗ ಮಾಮ ಅಂತ ರಾಣ ಕಪಿಲ್ ಬಂದು ಏನಾಯ್ತು, ಯಾರಕ್ಕೆ ಇಷ್ಟು ಎಲ್ಲ ಪ್ಯಾನಿಕ್ ಆಗಿದ್ದೀರಾ ಅಂತಾರೆ. ಕಪಿಲ್, ಜೀವ ತಿನ್ನೋ ಆ ತಿಂಡಿಗೆ ನೀನು ವಿಷ ಬೆರೆಸಿದ್ದೀಯ ಅಂತ ನಿನ್ ಮೇಲೆ ರಚನಾ ಆರೋಪ ಮಾಡ್ತಿದ್ದಾಳೆ ಕಣೋ ಅಂತಾರೆ ಭಾಮಿನಿ. ಅತ್ತಿಗೆ, ಕಪಿಲ್ ಸ್ವಲ್ಪ ಒರಟ, ಆದ್ರೆ ಊಟಕ್ಕೆ ವಿಷ ಬೆರೆಸಿ ಒಂದ್ ಜೀವ ತೆಗೆಯುವಷ್ಟು ಕಟುಕ ಅಲ್ಲ. ನೀವು ಏನೋ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಾ ಅವನ್ನ ಅಂತಾಳೆ ದೇವಿ. ಇಲ್ಲ ದೇವಿ, ವಿಷ ಹಾಕಿರೋ ತಿಂಡಿನ ಜೀವಾಗೆ ಕಳಿಸಿದ್ದು ಆಯ್ತು ಅನ್ನೋದನ್ನ ಕಪಿಲ್ ರಾಣಗೆ ಹೇಳಿರೋದನ್ನ ನಾನೇ ಕೇಳಿಸ್ಕೊಂಡಿದ್ದೀನಿ ಅಂತಾಳೆ ರಚನಾ. ಏಯ್ ಸೂಪರ್ ಸ್ಟಾರ್, ಯಾಕೆ ನಿಮ್ಗೆ ನನ್ ಮೇಲೆ ಅಂತ ದ್ವೇಷ, ಯಾಕೆ ನನ್ ಬಗ್ಗೆ ಸುಳ್ಳು ಹೇಳ್ತಿದ್ದೀರಾ ಅಂತಾನೆ ಕಪಿಲ್. ಮನೆಗೆ ಬಂದ್ 4 ದಿನಕ್ಕೆ ಈ ಆಸ್ತಿನೆಲ್ಲ ಕಿತ್ಕೊಂಡ್ಲು, ಈಗ ಈ ಕುಡು ಕುಟುಂಬನ ಒಡೆಯೋದಿಕ್ಕೆ ನೋಡ್ತಿದ್ದಾಳೆ ಅಂತಾರೆ ಕನಕಾಂಬರಿ. ಲಾಯರ್ ಹೇಳಿದ್ರಲ್ಲಕ್ಕ, ನಾವು ಇನ್ಮೇಲೆ ಈ ಮನೇಲಿ ಇರ್ಬೇಕಾ ಬೇಡವಾ ಅಂತ ಇವರಿಬ್ರು ಡಿಸೈಡ್ ಮಾಡ್ತಾರೆ ಅಂತ. ಅದಕ್ಕೆ ಉಪಾಯವಾಗಿ ನಮ್ಮನ್ನೆಲ್ಲ ಮನೆಯಿಂದ ಹೊರಗೆ ಹಾಕೋಕೆ ಗಂಡ ಹೆಂಡತಿ ಇಬ್ರು ಪ್ಲಾನ್ ಮಾಡ್ತಿದ್ದಾರೆ ಅಂತಾರೆ ಭಾಮಿನಿ. ಯಾಕೆ ಈ ತರ ಹೂವೆ ಮಾಡ್ಕೋತೀರಾ, ನಾವ್ ಇಲ್ಲಿಗೆ ಬಂದಿದ್ದೆ ಎಲ್ಲರ ಜೊತೆ ಸಂತೋಷವಾಗಿರ್ಬೇಕು ಅಂತ ಅಂತಾನೆ ಜೀವ. ಮತ್ತೆ ನಿನ್ ಹೆಂಡತಿ ಯಾಕೆ ಕಪಿಲ್ ಮೇಲೆ ವಿಷ ಹಾಕಿರೋ ಆರೋಪ ಮಾಡ್ತಿದ್ದಾಳೆ ಅಂತಾರೆ ಕನಕಾಂಬರಿ. ರಚನಾ, ನಿಮ್ಗೆ ಕಪಿಲ್ ಮೇಲೆ ಯಾಕೆ ಅನುಮಾನ ಬಂತು ಅಂತಾನೆ ಜೀವ. ಹೇಳಿದ್ನಲ್ಲ ಜೀವ, ಇವ್ರು ಹೇಳಿದ್ಮೇಲೆ ಕೇಳಿಸ್ಕೊಂಡು ನಾನು ಇಲ್ಲಿಗೆ ಬಂದಿದ್ದು ಅಂತಾಳೆ ರಚನಾ. That's means ನಾನು ಹೇಳಿ ಕಪಿಲ್ ನಿಮ್ ಗಂಡಂಗೆ ವಿಷ ಹಾಕಿದ್ದಾನೆ ಅಂತ ನಿಮ್ಗೆ ಅನುಮಾನ ಅಲ್ವಾ? ನಿಮ್ಮ ಅನುಮಾನನ ನಾನು ಕ್ಲಿಯರ್ ಮಾಡ್ತೀನಿ ಅಂತ ರಾಣ ಬಿದ್ದಿರೋ ತಿಂಡಿನ ಒಟ್ಟು ಮಾಡ್ತಾನೆ. ಅಣ್ಣ ಏನ್ ಮಾಡ್ತಿದ್ಯಾ ಅಂತಾನೆ ಕಪಿಲ್. ಒಂದ್ ನಿಮಿಷ ಇರು ಕಪ್ಪು ಅಂತ ತಿಂಡಿನ ಕೈಯಲ್ಲಿ ಹಿಡ್ಕೊಂಡು, ಈ ತಿಂಡಿಗೆ ನನ್ನ ತಮ್ಮ ವಿಷ ಹಾಕಿದ್ದಾನೆ ಅನ್ನೋದು ತಾನೇ ನಿಮ್ ಕಂಪ್ಲೇಂಟು, ನಾನೇ ತಿಂಡಿನ ತಿಂತೀನಿ ಅಂತ ರಾಣ ಹೇಳ್ತಾನೆ. ಈಚೆ ವಜ್ರೇಶ್ವರಿ ಕೂತ್ಕೊಂಡು ಯೋಚನೆ ಮಾಡುವಾಗ ತೇಜ ಬಂದು ಅತ್ತಿಗೆ ಅಂತಾನೆ. ತೇಜ, ನೀನು ಇಮಿಡಿಯೇಟ್ ಆಗಿ ಮನೋಹರ್ನ ಮನೆಗೆ ಕರ್ಕೊಂಡು ಬಾ ಅಂತಾರೆ ವಜ್ರೇಶ್ವರಿ. ಅವನು ಎಲ್ಲಿದ್ದಾನೆ ಅಂತ ಗೊತ್ತಿಲ್ವಲ್ಲ ಅತ್ತಿಗೆ ಅಂತಾನೆ ತೇಜ. ಯಾಕೆ ತೇಜ, ನಿಧಿಗೆ ಅವನಿರೋ ಲೊಕೇಶನ್ ಗೊತ್ತಾಗುತ್ತೆ ಅಂದ್ರೆ ನಿನಗೆ ಪತ್ತೆ ಹಚ್ಚೋಕೆ ಕಷ್ಟ ಆಗುತ್ತಾ ಅಂತಾರೆ ವಜ್ರೇಶ್ವರಿ. ನಾನು ಪತ್ತೆ ಹಚ್ತೀನಿ ಅತ್ತಿಗೆ. ಯಾಕೆ ಅವನ ಮನೆಗೆ ಬರಬೇಕು ಅಂತ ಬಯಸ್ತಿದ್ದೀರಾ? ಅವನು ಇಲ್ಲಿರೋಕೆ ಇಷ್ಟ ಇಲ್ಲ ಅಂತ ತಾನೆ ಹೊರಗೆ ಹೋಗಿರೋದು, ನಾವ್ಯಾಕೆ ಅವನಿಗೆ ಡಿಸ್ಟರ್ಬ್ ಮಾಡಬೇಕು ಅಂತಾನೆ ತೇಜ. ಅವನು ನಿನಗೆ ಅಣ್ಣ ತೇಜ, ನನಗೆ ಮೈದ್ನ, ಕೋಪ ಮಾಡ್ಕೊಂಡು ಹೋದ ಅಂತ ಬಿಟ್ಬಿಡೋಕ್ಕಾಗತ್ತಾ ಅಂತಾರೆ ವಜ್ರೇಶ್ವರಿ. ಅತ್ತಿಗೆ, ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಸ್ಟ್ರಾಂಗ್ ರೀಸನ್ ಇಲ್ಲದೆ ನೀವು ಯಾವ ಕೆಲಸನೂ ಮಾಡಲ್ಲ ಅಂತಾನೆ ತೇಜ. ಕೆಲವು ವರ್ಷದ ಹಿಂದೆ ನಡೆದ ತಪ್ಪನ್ನ ಸರಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಮನೋಹರ್ ನಾ ರಚನಾನು ಒಂದ್ ಮಾಡಬೇಕು ಅನ್ಕೊಂಡಿದ್ದೀನಿ. ನನ್ನಿಂದ ಬೇರೆ ಆಗಿರೋ ತಂದೆ ಮಗಳು ನನ್ನಿಂದಾನೇ ಒಂದಾಗ್ಲಿ ಅಂತ ನಾನು ಅವ್ರ ವಿಷಯದಲ್ಲಿ ಮಾಡಿರೋ ತಪ್ಪಿಗೆ ಅದೇ ಪ್ರಾಯಶ್ಚಿತ್ತ ಅಂತಾರೆ ವಜ್ರೇಶ್ವರಿ. ನಾನು ಅವನ್ನ ಈಗಲೇ ಕರ್ಕೊಂಡು ಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ ಅತ್ತಿಗೆ ಅಂತ ತೇಜ ಹೋಗ್ತಾನೆ. ಈಚೆ ಕಪಿಲ್ ಬೇಡ ಅಣ್ಣ ಅಂತಾನೆ. ರಾಣ, ನೀನಿಲ್ಲಿ ಯಾರಿಗೂ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ ಅಂತಾರೆ ಕನಕಾಂಬರಿ. ನೀವು ಹೀಗೆ ತಡೆದ್ರೆ ಇವ್ರ ಡೌಟು ಇನ್ನೂ ಜಾಸ್ತಿ ಆಗಲ್ವಾ ಮಾಮ್ ಅಂತಾನೆ ರಾಣ. ರಾಣ ಮೇಲೆದ್ದೇಳು, ನಿನ್ ಮೇಲೆ ನನಗೆ ನಂಬಿಕೆ ಇದೆ ಅಂತಾನೆ ಜೀವ. ಆದರೆ ಸೂಪರ್ ಸ್ಟಾರ್ಗೆ ಇಲ್ವಲ್ಲ ಬ್ರೋ. ಸೂಪರ್ ಸ್ಟಾರ್, ನಿಮ್ಗೊಂದು ವಿಷಯ ಗೊತ್ತಾ? ನಾನು ಸಂಜೀವನ ಎತ್ಬಿಡ್ಬೇಕು ಅಂತ ಯೋಚನೆ ಮಾಡಿದಿದ್ರೆ ಇವನು ಇಷ್ಟು ವರ್ಷ ಬದುಕ್ತಾನೆ ಇರಲಿಲ್ಲ. ಆಫ್ಟರ್ ಆಲ್ ಇವನು ನಮ್ಮಣ್ಣ. ನಮ್ಮ ಮಧ್ಯೆ ಎಷ್ಟೇ ಕಿರಿಕಿದ್ರು ಒಬ್ರು ಪ್ರಾಣ ಒಬ್ರು ತೆಗೆಯುವಷ್ಟು ಕೆಟ್ಟವರಲ್ಲ ನಾವು ಅಂತ ತಿಂಡಿನ ತಿಂತಾನೆ ರಾಣ. ನೋಡಿ, ತಿಂಡಿನ ತಿಂತಾ ಇದ್ದೀನಿ, ನನಗೇನಾದ್ರೂ ಆದ್ರೆ ನೀವು ಗೆದ್ದ ಹಾಗೆ. ನಿಮ್ಮ ಕೈಯಿಂದನೇ ನನ್ನ ಅಂತಿಮ ಸಂಸ್ಕಾರ ಮಾಡಿ, ಬೈ ಚಾನ್ಸ್ ನಾನು ಬದುಕಿದ್ರೆ ಅಂತ ರಚನಾ ನೋಡ್ತಾನೆ ರಾಣ. ನಂತರ ರಾಣ ಅಲ್ಲೇ ಕುಸಿದು ಬೀಳ್ತಾನೆ. ಎಲ್ಲರೂ ಅವನ್ನ ಹಿಡ್ಕೋತಾರೆ. ರಾಣ ಏನಾಯ್ತು ಅಂತ ಕೂಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆ.